ಖಾಸಗಿ ಬಸ್ ಅತಿವೇಗಕ್ಕೆ ಸಾಕು ನಾಯಿ ದುರ್ಮರಣ, ಮಾಲೀಕ ಪೊಲೀಸ್ ಪೇದೆ ಕಣ್ಣೀರು. ಭೂಮಿ ಮೇಲೆ ಬದುಕುವ ಪ್ರತಿ ಜೀವಿಗೂ ಜೀವಿಸುವ ಹಕ್ಕಿದೆ. ಅದನ್ನು ಪ್ರಾಣಿಗಳನ್ನು ಕೊಲ್ಲುವ ಹಕ್ಕು ಯಾರಿಗೂ ಇಲ್ಲ. ಮನುಷ್ಯ ಸತ್ರೆ ಒಂದು ನ್ಯಾಯ, ಪ್ರಾಣಿ ಸತ್ರೆ ಮತ್ತೊಂದು ನ್ಯಾಯನ? ನ್ಯಾಯ ಕೇಳಿದ್ರೆ ಪೊಲೀಸಪ್ಪನ ದರ್ಪ ಎಂದು ಬಿಂಬಿಸುವವರೇ. ಚಿಂತಾಮಣಿ ಚೇಳೂರಿನಿಂದ ಸಿದ್ದೇಪಲ್ಲಿ ಮಾರ್ಗವಾಗಿ ಚಿಂತಾಮಣಿಗೆ ಬರ್ತಿದ್ದ ಎಂಬಿಎಸ್ ಖಾಸಗಿ ಬಸ್ ಚಾಲಕನ ಅತಿವೇಗ ಮತ್ತು ಹಾರನ್ ಕರ್ಕಶ ಶಬ್ದಕ್ಕೆ ಸಾಕು ನಾಯಿ ಬೆಚ್ಚಿ ಬಿದ್ದು ರಸ್ತೆಗೆ ಬಂದ ಪರಿಣಾಮ ಬಸ್ ಡಿಕ್ಕಿ ಹೊಡೆದು ಸ್ಥಳದಲ್ಲೇ ಸಾವನ್ನಪ್ಪಿರುವ ದುರ್ಘಟನೆ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಚಿಂತಾಮಣಿಯ ತಾಲೂಕಿನ ಸಿದ್ದೇಪಲ್ಲಿ ಕ್ರಾಸ್ ಬಳಿ ಸಾಕು ನಾಯಿಯನ್ನು ಮಾಲೀಕನಾದ ಪೊಲೀಸ್ ಕಾನ್ಸ್ಟೇಬಲ್ ಆದ ಬಾಲಾಜಿ ಎಂಬುವವರು ಬೆಳಗಿನ ಸಮಯ ರಸ್ತೆ ಪಕ್ಕದಲ್ಲಿ ಕರೆದುಕೊಂಡು ಹೋಗ್ತಿದ್ದ ಸಂದರ್ಭದಲ್ಲಿ ಅತಿ ವೇಗವಾಗಿ ಎಂಬಿಎಸ್ ಖಾಸಗಿ ಬಸ್ ಜೋರಾಗಿ ಹಾರ್ನ್ ಶಬ್ದ ಮಾಡಿಕೊಂಡು ರಭಸವಾಗಿ ಬರ್ತಿದ್ದ ಬಸ್ ಕಂಡು ನಾಯಿ ಗಾಬರಿಗೊಂಡು ರಸ್ತೆಗೆ ಬಂದ ಪರಿಣಾಮ ಡಿಕ್ಕಿ ಹೊಡೆದು ನಾಯಿ ಸ್ಥಳದಲ್ಲೇ ಸಾವನ್ನಪ್ಪಿದೆ. ಕನಿಷ್ಠ ಮಾನವೀಯತೆ ಇಲ್ಲದೆ ನಾಯಿಯ ಜೀವ ಹೋಗಿದೆಯೋ ಇಲ್ವೋ ಎಂಬುದನ್ನು ಸಹ ಗಮನಿಸದೆ, ಕರುಣೆ ಇಲ್ಲದೆ ಬಸ್ ಚಾಲಕ ನಿಲ್ಲಿಸದೆ ರಭಸವಾಗಿ ಚಲಾಯಿಸಿಕೊಂಡು ಹೋಗಿರುವುದು ಕ್ಯಾಮರಾದಲ್ಲಿ ಕಾಣಬಹುದು. ಹಾಗಾದ್ರೆ ಮನುಷ್ಯರ ಮೇಲೆ ಬಸ್ ಡಿಕ್ಕಿ ಹೊಡೆದ್ರೆ ತಕ್ಷಣ ಚಾಲಕನನ್ನು ಮತ್ತು ಬಸ್ಸನ್ನು ಠಾಣೆಗೆ ಕರೆಸಿ ವಿಚಾರ ಮಾಡ್ತಾರೆ. ಆದರೆ ಪ್ರಾಣಿ ಸತ್ರೆ ಕಾನೂನು ಇಲ್ವಾ? ಭೂಮಿ ಮೇಲೆ ಬದುಕುವ ಪ್ರತಿ ಜೀವಿಗೂ ಜೀವಿಸುವ ಹಕ್ಕಿದೆ. ಮೂರ್ಖ ಪ್ರಾಣಿಗಳನ್ನು ಕೊಲ್ಲುವ ಹಕ್ಕು ಯಾರಿಗೂ ಇಲ್ಲ. ಮನುಷ್ಯ ಸತ್ರೆ ಒಂದು ನ್ಯಾಯ, ಪ್ರಾಣಿ ಸತ್ರೆ ಮತ್ತೊಂದು ನ್ಯಾಯನ? ನ್ಯಾಯ ಕೇಳಿದ್ರೆ ಪೊಲೀಸಪ್ಪನ ದರ್ಪ ಎಂದು ಬಿಂಬಿಸುವವರೇ ಎಂಬುದೇ ಪ್ರಾಣಿ ದಯೆ ಸಾರ್ವಜನಿಕರ ವಾದ. ತನ್ನ ಸಾಕು ನಾಯಿ ಸತ್ತ ಕಾರಣ ಕುಪಿತಗೊಂಡ ಕಾನ್ಸ್ಟೇಬಲ್ ಬಾಲಾಜಿ ಖಾಸಗಿ ಬಸ್ ಚಾಲಕನ ವಿರುದ್ಧ ಪೊಲೀಸ್ ಕೆಂಚಾರ್ಲಹಳ್ಳಿ ಠಾಣೆಯಲ್ಲಿ ಕೇಸ್ ದಾಖಲಿಸುವಂತೆ ಕೋರಿದ್ದು, ಕೆಂಚಾರ್ಲಹಳ್ಳಿ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.